ನಮಸ್ಕಾರ ರೀ ಎಲ್ಲರಿಗೆ.
ಹಣ ಬಂದ, ಹಣ ಬಂದ, ಹಣ ಬಂದ.
ಇವತ್ತು ನಾವು ಹೋಗುತ್ತೇವೆ ನೋಡ್ರಿ ಜ್ಯೋತಿರ್ಲಿಂಗ. ನಾನು ಸಂಗಟ ಇಲ್ಲ ನೋಡ್ರಿ ವಿವೇಕಾನಂದ ಆ್ಯಂಡ್ ನಾಗರಾಜ್ ಆ್ಯಂಡ್ ಕಿರಣ್. ಇನ್ನೂ ಎರಡು ಪರಗಳವ ಅಲ್ಲಿಂದ ದೂರದಾಗ. ಆಮೇಲೆ ಹೋಗಿ ನೋಡ್ಕೊಂತೀವ್ರಿ, ಅಲ್ಲಿ ಹೋಗಿ ಸಿಗ್ತೀನಿ ಮತ್ತೆ. ಬಾಯ್ ಬರ್ರಿ. ನಮ್ಮ ನಾಗೋಣವ್ರು ಇಲ್ಲಿ ನಿಂತಾರ, ಅವ್ರಿಗೆ ಪರಿಚಯ ಮಾಡಿಸ್ಕೊಡ್ತೀನಿ. ಅಣ್ಣ ನಾಗೋಣ ಬರ್ರಿ ಅಣ್ಣ. ಇಲ್ಲಿ ನೋಡ್ರಿ, ಇವ್ರು ನಮ್ಮ ನಾಗೋಣ ಅಂತೇಳಿ.
ಈಗ ಎಂಡ್ ಮಾಡೋದು, ಡಿಲೀಟ್ ಮಾಡು.
Hands up to you sir, hands up to you. ಯಾರು ಮಾಡಕ್ ಸಾಧ್ಯ ಆಗಲ್ಲ. ಯಾವನ
ನೋಡ್ರಿ ಹೋಗುತ್ತೆ ಜ್ಯೋತಿರ್ಲಿಂಗ ಬರ್ತಾ ಅಣ್ಣ ಗಾಡಿ ಅಂತೂ ಇಂತೂ ಬಂದ್ಬಿಟ್ಟೆ ನೋಡ್ರಿ ಬ್ರಹ್ಮಕುಮಾರಿಗೆ. ನಾ ಮತ್ತೆ ಇಲ್ಲಿ ನಮ್ಮ ದೋಸ್ತನ ಅಣ್ಣ ಉಳ್ದೋರು ಎಲ್ಲಾರೋ ಏನೋ ಗೊತ್ತಿಲ್ಲಪ್ಪ ನಮಗೆ ಭೀ, ಯಾವಾಗ ಬರ್ತಾರೋ ಏನೋ. ಇಬ್ರು ದೋಸ್ತರು ಹೋಗಿ ಕೂತಾರಲ್ಲಿ ಒಳಗೀಗ. ನೋಡಮ್ ತೋರಿ, ಅಲ್ಲಿ ಹೋಗಿ ತೋರಿಸ್ತೀನಿ, ಎಲ್ಲ ನೋಡ್ಕೊಂಡ್ ಬರತ್ತಿರತ್ತೆ. ಸೊ ಅಲ್ಲಿ ತನಕ ಟಾಟಾ ಬಾಯ್ ಸಿ you. ಅಂತೂ ಇಂತೂ ಬಂದೆ ನೋಡ್ರಿ ಬ್ರಹ್ಮಕುಮಾರಿಗೆ. ಇದು ನೋಡ್ರಿ ಮೇನ್ ಗೇಟ್ ಅದ, ಇಲ್ಲಿಂದ ಒಳಗೆ ಹೋಗುತ್ತೀವಿ, ನೋಡ್ಕೊತ ಹೋಗಂಬರ್ರಿ ಹಿಂಗೆ. ನೋಡ್ರಿ ಭಾರಿ ಮಸ್ತ್ ಅದ ರೀ ಇಲ್ಲಿ ಎಲ್ಲ.
ಅಬ್ಬಬ್ಬಬ್ಬ, ಲ್ಯಾಟ್ರಿ ಇನ್ಕಮ್.
ಅಬ್ಬಾ ಅಬ್ಬಾ ಅಬ್ಬಾ, ಗಾರ್ಡನ ಗಿರ್ಡನ್ ಎಲ್ಲ ಭಾರಿ ಮಾಡ್ರ ನೋಡ್ರಿ ಹೆಂಗದ ಎಲ್ಲ. ಇಲ್ಲಿ ಬಾರ್ಗಳು ಕೂತಾವ, ಇಲ್ಲಿ ನಮ್ಮ ದೋಸ್ತ್ ನಡ್ದನ, ಅಲ್ಲಿ ಎರಡು ಬಾರ್ಲೆ ಬಾರ್ಲೆ ಅನ್ಕೋತ ನಿಂತ್ಬಿಟ್ಟವ. ಅವ್ರಿಗೆ
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ.
ಮಾತಾಡ್ಸಂಬರ್ರಿ, ಏನತ್ತಾರ ಕೇಳಮ್. ಒಬ್ಬ ನೋಡ್ರಿ ಫ್ರೀ ಫೈರ್ ಆಡುತ್ತಾನ, ಯಾವ ಆಟ ಹೊಂಟ. ಗಾರ್ಡನ್ ಅದ ಇದು, ಗಾರ್ಡನ್ ಏರಿಯಾ. ಬಾಬಾ ಏನು ಮಸ್ತ್ ಅದ ರೀ ಗಾರ್ಡನ್, ಫುಲ್ ಸ್ಮೂತ್. ಬಿಟ್ರೆ ಫುಟ್ಬಾಲ್ ಆಡ್ಬೋದೇನೋ ಒಳಗೆ ಹಂಗದ. ಅದೇನೋ ದೊಡ್ಡ ಮನಿ ಥರ ಕಾಣಿಸುತ್ತೆ ನೋಡ್ರಿ ಅಲ್ಲಿ ದೂರ. ಏನದೇನೋ ನೋಡಮ್ಮಿ, ಚಾನ್ಸ್ ಕೊಟ್ರಂದ್ರೆ ಒಳಗೆ ಹೋಗಿ ಬರಮ್ಮಿ, ಬಂದು ತೋರಿಸ್ತೀನಂತ ನಿಮಗೆ. ಈ ಕಡೆ ಎಲ್ಲ ಗಿಡಗಳು ಮರಗಳು ಎಲ್ಲ ಬಾಳೆ ಬೆಳ್ಸ್ಯಾರ. ಪ್ಲೇಸ್ ಅಂತೂ ಮಸ್ತ್ ಅದ ರೀ. ಇಂಥ ಪ್ಲೇಸಿಗೆ ಬಂದ್ರೆ ಭೀ ನಮ್ಮ ದೋಸ್ತ ಫ್ರೀ ಫೈರ್ ಆಡೋದೊಂದು ಬಿಡುವಲ್ಲ. ಎಷ್ಟು ಹೇಳುತ್ತೀನಿ ಬಾಲೆ ದೋಸ್ತ ನೋಡ್ಬಾರ ಅಂದ್ರೆ ಅವ ಅಂತ ಒಂದು ಫ್ರೀ ಫೈರ್ ಗುಂಗ್ನಾಗೆ ಕುಂತು ಬಿಟ್ಟನ್ರಿ. ನೋಡಮ್ ನೋಡ್ರಿ ಫ್ರೀ ಫೈರ್ ದೋಸ್ತ. ಇನ್ನ ನಮ್ಮ ದೋಸ್ತರು ಬರೋರ್ರ, ಆದ್ರ ಬರಲೇ ಆಗ್ಯಾರ. ಅವಾಗ ಹಿಡ್ದು ವೇಟ್ ಮಾಡೇ ಮಾಡುತ್ತೇವೆ,
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಹಿಡ್ದು ವೇಟ್ ಮಾಡೇ ಮಾಡುತ್ತೇವೆ ಮಾಡೇ ಮಾಡುತ್ತೇವೆ. ಗೇಟ್ ಮುಂದೆ ನಾ ಭೀ ಕೈಯಲ್ಲಿ ಬಿಡ್ರಿ, ನಾಯ್ಕಿನ ಹತ್ತದ ಕೈಲಿಗಿತ್ತೇವೆ ಅವ್ರು ಬರೋ ಸಲ್ಯಾಕ.
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ, ನಮಸ್ಕಾರ ಕಣ ನೀನು. ನಮಸ್ಕಾರ.
ಏನೋ ಬೈಕ್ದು ಸೌಂಡ್ ಹೊಂಟದ, ನೋಡಮ್ರಿ ಹೊಂಟ್ರ ಏನು ಮಾಡ್ಯಾರ ನೋಡ್ಕೊಂಬರಮ್ ಬರ್ರಿ. ನೋಡ್ರಿ ಈಕಿಂದ ಈಕಿಗೆ ಮೊದಲು ಹೊಡಿಬೇಕು, ಈಕಿಗೆ ಕರ್ಕೊಂಬಂದಕ್ಕೆ ಈಕಿನೇ. ನಾಗು ಬೈ ಮತ್ತೆ ನಡ್ದದ?
शाबाश बेटा, बहुत बढ़िया मुन्ना।
ಊಟ ಮಾಡಿ ಮಕ್ಕೊಳ್ಳೋದು ಅದ್ರ ಒಳಗ. ಹೀ ಹೀ.
ಎಲ್ಲ ಫ್ರೆಂಡ್ಸ್ ಬಂದ್ರಿ. ಈಗ ಎಲ್ಲರೂ ಕೂಡ ಒಳಗೆ ಹೋಗುತ್ತಾರ. ಅವ್ರವ್ರ ಗುಂಪು ಕಟ್ಕೊಂಡು ಗುಂಪು ಕಟ್ಕೊಂಡು ಒಳಗೇನೋ 12 ಲಿಂಗಗಳವ ಅಂತ ಎಲ್ಲ ಜ್ಯೋತಿರ್ಲಿಂಗದು ಮಸ್ತ್ ಅವ ಅಂತ ಹೇಳ್ಯಾರ. ಹೋಗಿ ನೋಡ್ಕೊಂಬರಂ ಬರ್ರಿ. ಅವನ ದೋಸ್ತ ನಮ್ಮ ದೋಸ್ತಿಗೆ ಎತ್ಕೊಂಡು ಹೋಗುತ್ತಾನ. ಭಾಳ ಕಾಳಜಿ ಪ್ರೀತಿ ಎಲ್ಲ ಉಕ್ಕಿ ಹೊಂಟದ. ಇವತ್ತೇ ಫಸ್ಟ್ ಟೈಮ್ ನೋಡೋಗುತ್ತೀನಿ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ನೋಡ್ರಿ, ಮ್ಯಾಲೇನ್ ನೀರು ಬೀಳೋಗುತ್ತಾವ, ನೀರಾಗೆ ಹುಚ್ಚು ಕೋತಿ ನಮ್ಮನ್ನ ಆಟ ಆಡೋಗುತ್ತಾವ.
ಏ ನೀರಾಗರ ಒಳಗ.
ರಾತ್ರಿ ನಮ್ಮ ದೋಸ್ತರು ಇಲ್ಲಿ ಫೋಟೋ ಶೂಟಿಂಗ್ ಮಾಡ್ಕೋತೀನಿ ಹೋಗ್ತಾರ. ಬರ್ರಿ ಹೋಗಮ್ಮಿ, ಮೊಬೈಲ್ ಬೇಕತ್ತ ಅವ್ರಿಗೆ ಭೀ ಸ್ವಲ್ಪ. ಬರ್ರಿ ಎಲ್ಲರೂ ಫೋಟೋ ಶೂಟಿಂಗ್ ಮಾಡ್ಕೊಳಮ್ಮಿ, ನೋಡಮ್ಮತ್ತ ಮಸ್ತ್ ಮಜಾ ಮಾಡಮ್. ಬಂದದಕ್ಕೆ ಒಂದಿನ ಇಲ್ಲಿ ನಿಂತಾರ ನೋಡ್ರಿ, ಇಲ್ಲಿ ಬುಲೆಟ್ ಗಾಡಿ ತೊಗೊಂಡು ಒಬ್ಬ ನಾಗರಾಜ್ ಅಣ್ಣ, ನೀವು ಒಬ್ಬ ಸುನೀಲ್ ಕುಮಾರ್ ಲಘು ಕಾಳೆ ಇಲ್ಲಾರ ನೋಡ್ರಿ ಅಣ್ಣ. ನಮ್ಮ ಫೋಟೋ ಶೂಟಿಂಗ್ ಮತ್ತು ಇದಕ್ಕೆಲ್ಲ ಹೀರೋ ನಮ್ಮ ಕ್ಯಾಮ್ರಾಮನ್ ಮುಸ್ತಫ ಅವರು ಇಲ್ಲಿ ಬರ್ತೀನಿ ಬಂದ್ರು ನೋಡ್ರಿ ಇಲ್ಲಿ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಅಂತೂ ಇಂತೂ ಒಳಗೆ ಹೋಗಿ ಎಲ್ಲ ಜ್ಯೋತಿರ್ಲಿಂಗ ದರ್ಶನ ಮಾಡ್ಕೊಂಡು ಅರ್ಧ ಗಂಟೆ ಅವ್ರ ಪ್ರವಚನ ಕೇಳಿ ಬಂದೇವ್ರಿ. ಅವ್ರೇ
ಆವತ್ತು ಇವರ ಮುಖದಲ್ಲಿ ಒಂದು ತೇಜಸ್ಸನ್ನು ನೋಡಿದೆ. ಏನನ್ನು ಸಾಧಿಸಿರೋ ಸಂತೋಷ ಇವರ ಮುಖದಲ್ಲಿ ತೇಲಾಡ್ತಾ ಇರೋದನ್ನ ಗಮನಿಸಿದೆ.
ಅಂತೂ ಇಂತೂ ಮುಗಿಸ್ಕೊಂಡಂತೂ ಬಂದೆವು. ಈಗೇನು ಸ್ವಲ್ಪ ಟೈಮ್ದಾಗ ಟಾಟಾ ಬಾಯ್ ಬಾಯ್ ಹೇಳ್ಬೇಕಿಲ್ಲಿ. ಈ ಜ್ಯೋತಿರ್ಲಿಂಗಕ್ಕೆ ಬಂದು ಅಂತೂ ಒಂದು ಹೊಸ ಎಕ್ಸ್ಪೀರಿಯನ್ಸ್, ಎಲ್ಲ ಫ್ರೆಂಡ್ಸ್ ಸಂಗಟ ಹೊಸ ಅನುಭವ ಎಲ್ಲ ಮಸ್ತ್ ಸಿಕ್ತು. ಮತ್ತು ನಮ್ಮ ನಿಮ್ಮ ಭೇಟಿ ಆದಾಗ ನೋಡಮಂತ. ಅಲ್ಲಿವರೆಗೂ ಇದು ನೋಡ್ರಿ ಜ್ಯೋತಿರ್ಲಿಂಗ, ಇಲ್ಲೇ ನಿಂತವ ನಮ್ಮ ಫ್ರೆಂಡ್ಸ್ಗಳು. ಸೊ ಬರ್ರಿ ಹೋಗೋರಿ, ಮಾತಾಡ್ಸಮಿ, ಮಾತಾಡಿಸಿ ಏನೇನು ನಡೆದ ಏನೋ ಕೇಳ್ಕೊಂಬರಮಿ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ವಿವೇಕಣ್ಣ, ಇವತ್ತು ಬಂದಿದೆ ಇಲ್ಲಿ ಜ್ಯೋತಿರ್ಲಿಂಗ, ಹೆಂಗೆ ಅನಿಸ್ತು, ಹೆಂಗೆ ಚಂದದ ಏನಿಲ್ಲ ಪ್ಲೇಸ್? ಎಲ್ಲ ಮಸ್ತ್ ಅದ ಹೇಳ್ತಾನೆ ವಿವೇಕಣ್ಣ.
ಅಷ್ಟೇ.
ಎಲ್ಲ ಮಸ್ತ್ ಅದ ಹೇಳ್ತಾನೆ ವಿವೇಕಣ್ಣ. ಇಲ್ಲಿ ಯಾರು ನಿಂತಾರೆ ಇವ್ರಿಗೇನು ಕೇಳೋದು ಬ್ಯಾಡ ಬಿಡು, ಇವ್ರನ್ನ ಹೇಳಲ್ಲ ಇವರು, ಯಾಕಂದ್ರೆ ನೋಡೋಕೆ ಬಂದಿಲ್ಲ ಇಲ್ಲಿ ನಮ್ಮ
ದೇವ್ರು ನಿಂಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ನೋಡೋಕೆ ಬಂದಿಲ್ಲ ಇಲ್ಲಿ ನಮ್ಮ ತಂಗಿ ಬಂದಾಳ, ಇಲ್ಲಿ ತಂಗಿ ಮಾತಾಡ್ಕೊಂಬರ್ರಿ. ಏ ಬರ.
ಆಯ್ತು ರೀ, ಇವತ್ತು ಒಂದಿನ ಟ್ರಿಪ್. ಎಲ್ಲರೂ ಹೋಗ್ಯಾರ ಫ್ರೆಂಡ್ಸ್, ಎಲ್ಲರೂ ಮುಂದೆ ಹೋಗಿ ಕುಂತಾರತ್ತ. ನನಗೆ ಒಬ್ನಿಗೆ ಬಿಟ್ಟು ಹೋಗ್ಯಾರ ರೀ. ಬರ್ರಿ ಹೋಗ ಮಲ್ಲಿಗೆ ನಾವು ಭೀ. ಅಂತೂ ಫುಲ್ ತಿರುಗಾಡಿ ಸುಸ್ತಾಗಿ ಎಲ್ಲ ಟಯರ್ಡಾಗಿ ಬಂದು ಕುಂತಿದ್ದೀವಿ ಇಲ್ಲಿ. ನಾ ನಮ್ಮ ದೋಸ್ತ ಇಲ್ಲಿ ಇನ್ನೊಬ್ಬ ಅಣ್ಣ ಇಲ್ಲಿ ನೋಡ್ರಿ, ಏನೋ ತಂದು ಕೊಟ್ಟಾರ, ಏನೋ ಬಿರಿಯಾನಿ ಅಂತ ಏನೋ ಅದ ಇಲ್ಲಿ.
ಮೀನಾಕ್ಷಿ, ಮೀನಾಕ್ಷಿ, ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ. ಒಂದೊಂದು ಒಂದೊಂದು ಮುತ್ತು ಕಣೆ, ತಪಸ್ಸು ಮಾಡಿ ಪಡಿಬೇಕಿಂತ.
ತಿನ್ಬೇಕಂತ ಕುಂತೀವಿ ನಾವು. ಗೋಬಿ ಮಂಚೂರಿಯನ್ ಹೇಳಿದ್ವಿ, ಎಷ್ಟೊತ್ತಿಗೆ ತಂದೆ ಕೊಡಲಾಗ್ಯಾರ ರೀ. ಅವಾಗ ಹೊಸ ಹೊಸ ಗೊತ್ತಾವ ಕಂಡಂಗೆ. ಮುಂಜಾನೆ ಹಿಡ್ದು ಊಟ ಭೀ ಮಾಡಿಲ್ಲ. ಅದು ಸಿಗ್ತೀನಿ ರೀ ಆಮ್ಯಾಗ ಊಟಗನ. ಅಂತೂ ಇವತ್ತು ಹೋಗಿ ಬಂದೇವ್ರಿ ಜ್ಯೋತಿರ್ಲಿಂಗ. ಚಲೋ ಆಯಿತು, ಮಸ್ತ್ ಆಯ್ತು. ಎಲ್ಲ ಫ್ರೆಂಡ್ಸ್ ಹಂಗೆ ಟ್ರಿಪ್ ಮಾಡ್ಕೊಂಡು ಇಷ್ಟು
ಅಲ್ಲಲ್ಲ, thank you, thank you ಚಿನ್ನ. ಈ ಪ್ರೀತಿ, ಪ್ರೋತ್ಸಾಹ, ಬೆಂಬಲ ಹಿಂಗೆ ಇರಲಿ ಚಿನ್ನ. ನಾ ಸಾಯೋವರೆಗೂ ಮರೆಯಲ್ಲ ಚಿನ್ನ. Thank you, thank you ಚಿನ್ನ. Thank you ಅಪ್ಪಿ, thank you ಅಪ್ಪಿ. ಬಲೆ ಬಲೆ ಬಲೆ.
ಲೇಟಾಗಿ ಬಂದು ಇವಾಗ ಕುಂತೀವಿ ನೋಡ್ರಿ. ಇಷ್ಟೊತ್ತು ನನ್ನ ಬ್ಲಾಗಿಂಗನ್ನು ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದವನ್ನು ತಿಳಿಸ್ತೀನಿ. ಇದೇ ರೀತಿ ನಮಗೆ ಇನ್ನೂ ಹೆಚ್ಚಿನ ರೀತಿಯಾಗಿ ಸಪೋರ್ಟ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಬಟನನ್ನು ಪ್ರೆಸ್ ಮಾಡಿ.